Middle class mentality sir. ಖರ್ಚನ್ನೆಲ್ಲ ಕಮ್ಮಿ ಮಾಡಿಕೊಂಡು ರೂಪಾಯಿ ರೂಪಾಯಿನೂ ಉಳಿಸ್ಕೊಳ್ತೀವಿ ಸರ್. ಅವಶ್ಯಕತೆ ಬಿದ್ದರೆ ಒಂದು ರೂಪಾಯಿನೂ ಕೂಡ ಉಳಿಸ್ತಾನೆ ಖರ್ಚು ಮಾಡ್ತೀವಿ ಸರ್.
ಕುಕಿಂಗ್ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ಲು ಅಂದರೆ ಅಲಸಂದೆ ಕಾಳು ಸಾಂಬಾರು ಮತ್ತು ಅಲಸಂದೆ ಕಾಳು ಪಲ್ಯ ಮಾಡಿ. ಇವತ್ತು ವೆಡ್ನೆಸ್ಡೇ ಆಗೋದ್ರಿಂದ ಚಿಕನ್ ತಂದಿದ್ವಿ. ಚಿಕನ್ ಕಬಾಬ್ನ ಮಾಡಿ ಮ್ಯಾರಿನೇಟ್ ಮಾಡಿ ಯಾವ ಥರ ಮಾಡೋದು ಅಂತ ನಿಮಗೆ ವಿಡಿಯೋ ತೋರಿಸ್ತಾ ಹೋಗ್ತೀನಿ. ಈಗ ಫಸ್ಟ್ ನಾನು ಆಲ್ರೆಡಿ ಅಲಸಂದೆ ಕಾಳನ್ನ ಎರಡು ಕೂಗ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಅಲಸಂದೆ ಕಾಳು ಎರಡು ಕೂಗ್ಸ್ಕೊಂಡಿದ್ದೀನಿ. ಈಗ ಅಲಸಂದೆ ಕಾಳು ಸಾಂಬಾರು ಪಲ್ಯ ಎರಡು ಮಾಡ್ತೀನಿ. ಅಲಸಂದೆ ಕಾಳು ಬೆಳಗ್ಗೆನೆ ನೆನೆಸಿಟ್ಟಿದ್ದೆ, ಸ್ವಲ್ಪ ಹೊತ್ತು ನೆನಿಲಿ ಅಂತ. ನೆಂದ್ಮೇಲೆ ಇದೊಂದು 2 ಕಪ್ ಆಗಷ್ಟು ಅಲಸಂದೆ ಕಾಳು ತಗೊಂಡಿದ್ದೀನಿ. ನೆನ್ಸಾದ್ಮೇಲೆ ನಾನು ಏನ್ ಮಾಡಿದ್ದೀನಿ, ಎರಡು ಕೂಗ್ಸಿದ್ದೀನಿ, ಎರಡು ವಿಷಲ್ ಕುಕ್ಕರ್ಗೆ ಹಾಕಿ ಕೂಗ್ಸ್ಕೊಂಡಿದ್ದೀನಿ. ಈಗ ಸಾಂಬಾರ್ ಮಾಡೋಕ್ಕೆ ನಾನು ಆಲ್ರೆಡಿ ಇಂಗ್ರೀಡಿಯೆಂಟ್ಸ್ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಹಸಿ ಕೊಬ್ಬರಿ, ಆಮೇಲೆ ಈರುಳ್ಳಿ, ಟೊಮ್ಯಾಟೊ, ಇದೆರಡು ಸಾಂಬಾರ್ಗೆ ನಾನು ಡೈರೆಕ್ಟ್ ಹಾಕ್ತೀನಿ. ಇದು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಹಾಕೋದು ಅಂತ. ರುಬ್ಕೊಳ್ಳಿಕ್ಕೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಇದು ಹಸಿ ಕೊಬ್ಬರಿ. ನಾನು ಫಸ್ಟು ಮಸಾಲೆನ ರುಬ್ಕೊಳೋದು ತೋರಿಸ್ತೀನಿ ನಿಮಗೆ ಯಾವ ಥರದ್ದು ಅಂತ. ಬ್ಲೆಂಡರ್ ತೊಗೊಂಡಿದ್ದೀನಿ. ಈಗ ಫಸ್ಟ್ ನಾನೇನು ಮಾಡ್ತೀನಿ, ಹಸಿ ಕೊಬ್ಬರಿ ನಾನು ಚಾಪ್ ಮಾಡ್ಕೊಂಡಿದ್ದೀನಿ, ತುರ್ದಿಲ್ಲ. ಹಂಗಾಗಿ ನಾನು ನಾರ್ಮಲಿ ಆಗಿ ಏನು ಮಾಡ್ತೀನಿ ಅಂದರೆ ಚಾಪೆ ಮಾಡ್ಕೊಳೋದು, ಸಣ್ಣದಾಗಿ ಚಾಪ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಿಲೇ ಗ್ರೈಂಡ್ ಮಾಡ್ತೀನಿ. ಹೇಳ್ತಾರೆ ಕೆಲವೊಬ್ರು ಹೇಳ್ತಾರೆ ಮಿಕ್ಸಿ ಹಾಳಾಗತ್ತೆ, ಬ್ಲೇಡ್ಸ್ ಹಾಳಾಗತ್ತೆ, ಚಾಪ್ ಮಾಡಬೇಡ, ತುರ್ದಿ ಯೂಸ್ ಮಾಡು ಅಂತ. ಬಟ್ ಏನು ಮಾಡೋದು, ಇನ್ಸ್ಟೆಂಟ್ಗೆ ಇದು ಬೆಸ್ಟ್. ಈಗ ಗ್ರೈಂಡ್ ಆಗಿದೆ, ಸಾಕು. ಇಷ್ಟ ಆಗಿದೆ ಗ್ರೈಂಡು. ಇದಕ್ಕೆ ಈಗ ಒಂದು ಟೊಮ್ಯಾಟೊ ತಗೊಂಡಿದ್ದೀನಿ ಮತ್ತು ಒಂದೇ ಈರುಳ್ಳಿ, ಓಕೆನಾ. ಈಗ ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ತರಿ ತರಿಯಾಗಿ ರುಬ್ಕೊಂಡ್ರು ಓಕೆ, ಇಲ್ಲ ಫುಲ್ ಸಾಫ್ಟಾಗಿ ರುಬ್ಕೊಂಡ್ರು ಓಕೆ. ನಾರ್ಮಲ್ ಮಸಾಲೆ ಸಾರು ಮಾಡ್ತೀರಾ ಅಂದರೆ ನಾರ್ಮಲ್ ಬೇಳೆ ಸಾರು ನೀವೇ ಯಾವ ಥರ ಮಾಡ್ತೀರಾ ಅಲ್ವಾ, ಆ ಥರ ಅದನ್ನು.
ನಾನು ನಾರ್ಮಲ್ ಆಗಿ ಹಾಗೆ ರುಬ್ಕೊಂಡೆ, ಸ್ವಲ್ಪ ತರಿ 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 ತರಿನೇ ರುಬ್ಕೊಂಡಿದ್ದೀನಿ. ನೀವು ತರಿ ತರಿಯಾಗಿ ರುಬ್ಕೊಳ್ಳಿ, ಸಾಂಬಾರ್ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಬ್ಲೆಂಡರ್. ಓಕೆ, ಈಗ ಮಸಾಲೆ ರುಬ್ಕೊಂಡಿದ್ದೀನಲ್ವ, ಕಾಯಿ, ಟೊಮೆಟೊ ಮತ್ತು ಆನಿಯನ್ ಮೂರು ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ನಾನು ಬರೀ ಅಲಸಂದೆ ಹಾಕಿ ಸಾರು ಮಾಡ್ತಲ್ಲ, ಅದ್ರ ಜೊತೆ ಆಲೂಗಡ್ಡೆನೂ ಒಂದು ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ತಾ ಇದ್ದೀನಿ. ಈಗ ಬರೀ ಆಲೂಗಡ್ಡೆ, ಮಸಾಲೆ ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಲ್ವಾ ನಾನು ಹಾಕಿರೋದು ಒಂದು. ಈಗ ಆಲೂಗಡ್ಡೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಚಾಪ್ ಮಾಡಿದ್ನಲ್ಲ, ನಿಮಗೆ ಹೇಳಿದ್ನಲ್ಲ ಸಪ್ರೇಟಾಗಿ ಸ್ಲೈಸ್ ಆಗಿ ಚಾಪ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಸಣ್ಣದಾಗಿ ಕಟ್ ಮಾಡಿರೋ ಟೊಮ್ಯಾಟೊ ಅದು ಹಾಕ್ತಾ ಇದ್ದೀನಿ. ಆಮೇಲೆ ರುಬ್ಬಿದಂತಹ ಇದು ಪೇಸ್ಟ್. ನಾನು ಅಲಸಂದೆ ಯಾಕೆ ಹಾಕ್ತಾ ಇಲ್ಲ ಅಂತ ಕೆಲವೊಬ್ರು ಈ ವಿಡಿಯೋ ನೋಡ್ಬೇಕಾದ್ರೆ ಅನ್ಕೊಂತೀರಾ. ಅಲಸಂದೆ ನಾನು ಆಲ್ರೆಡಿ ಬೇಯಿಸ್ಕೊಂಡಿರೋದ್ರಿಂದ ನಾನು ನಾರ್ಮಲ್ ಆಗಿ ಒಗ್ಗರಣೆ ಹಾಕ್ತೀನಲ್ಲ, ಆ ಟೈಮಲ್ಲಿ ಅಲಸಂದೆನ ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ಇದು ಇನ್ನೊಂದ್ಸರಿ ನಾನು ಏನ್ ಮಾಡಿಸ್ತೀನಿ, ವಿಷಲ್ ಕೂಗಿಸ್ಕೊಂತೀನಿ. ಯಾಕಂದ್ರೆ ಮಸಾಲೆ ವಾಸನೆ ಹೋಗ್ಬೇಕು. ಮಸಾಲೆ ವಾಸನೆ ಹೋಗಲ್ಲ ಕೆಲವೊಂದ್ಸರಿ, ನಾವು ಕೂಗ್ಸಿಲ್ಲ ಅಂದ್ರೆ ಬರೀ ಕುದಿಯಕ್ ಬಿಟ್ರು ಮಸಾಲೆ ವಾಸನೆ ಹೋಗಲ್ಲ. ಹಂಗಾಗಿ ನಾನು ಏನ್ ಮಾಡ್ತೀನಿ, ಒಂದು ವಿಷಲ್ ಕೂಗಿಸ್ಕೊಂಡ್ಬಿಡೋಣ ಅಂತ ಹೇಳಿ ಏನ್ ಮಾಡ್ತೀನಿ, ಕೂಗಿಸ್ಕೊಂತೀನಿ. ನಾವ್ ಆಕ್ಚುಲಿ ಸಾಂಬಾರ್ ಪೌಡರ್ ನಾನು ಮನೇಲಿ ಮಾಡಲ್ಲ, ನಾನು ಊರಲ್ಲೇ ಮಾಡಿಸ್ಕೊಂಬರ್ತೀನಿ. ಊರ್ಗ್ ಹೋದಾಗೆಲ್ಲ ಊರಲ್ಲೇ ಮಾಡಿಸ್ಕೊಂಬರ್ತೀನಿ. ಹಂಗಾಗಿ ನಾನು ಊರಿಂದೇ ಸಾಂಬಾರ್ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು 2 table spoon sambar powder use ಮಾಡ್ತಾ ಇದ್ದೀನಿ. ಸ್ವಲ್ಪ ಖಾರಕ್ಕೆ, ಸಾಂಬಾರ್ ಖಾರ ಬರ್ಲಿಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಒಂದು 2 pinch of chilli powder. ಆಮೇಲೆ ಒಂದು ಮುಟ್ಟಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೀನಿ. ನಾರ್ಮಲಿ ಕೆಲವೊಬ್ರು ಸಣ್ಣ ಉಪ್ಪು ಯೂಸ್ ಮಾಡ್ತಾರೆ. ಆ್ಯಕ್ಚುಲಿ ಕಲ್ಲುಪ್ಪು ಯೂಸ್ ಮಾಡಿ ನೋಡಿ, ಸಾಂಬಾರ್ಗಾಗ್ಲಿ ಏನೇ ಒಂದು ಮಾಡೋದಕ್ಕೆ ನೀವು ಕಲ್ಲುಪ್ಪು ಯೂಸ್ ಮಾಡಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಸಣ್ಣ ಉಪ್ಪಿಗಿಂತ ಕಲ್ಲುಪ್ಪು ತುಂಬಾ ಟೇಸ್ಟು. ಈಗ ಇದೊಂದು 2 ಕೂಗ್ಸೋಣ, ಆಲೂಗಡ್ಡೆ ಬೇಯಬೇಕಲ್ವಾ, ಮತ್ತು ಮಸಾಲೆ ಸ್ಮೆಲ್ಸ್ ಎಲ್ಲ ಹೋಗ್ಬೇಕು. ಅದಕ್ಕೆ ನಾನು 2 ಕೂಗಿಸ್ಕೊಂತೀನಿ ವಿಷಲು. ಈಗ ಸಾಂಬಾರ್ ರೆಡಿ ಮಾಡಕ್ಕೆ ಇಟ್ಟಿದ್ದೀನಿ, ಒಂದೆರಡು ವಿಷಲ್ ಆಗ್ಬಿಡ್ಲಿ. ಅಲ್ಲಿಗೆ ಅಲ್ಲಿ ಅದಾಗ ತನಕ ತಟ್ಟಂತ ಒಂದು ಪಲ್ಯ, ಅದು ಅಲಸಂದೆ ಕಾಳ್ದು ಪಲ್ಯ ರೆಡಿ ಮಾಡ್ಕೊಂಡ್ಬಿಡೋಣ. ಒಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕೊಳ್ಳಿ. ಒಂದು 2 ಟೇಬಲ್ ಸ್ಪೂನ್ ಅಥವಾ 3 ಟೇಬಲ್ ಸ್ಪೂನ್ ಆಯಿಲ್ ಹಾಕೊಳ್ಳಿ.
ಸಾಸಿವೆ, ಮಾಮೂಲಿ ಮನೇಲಿ ಪಲ್ಯ ಮಾಡ್ತೀರಲ್ಲ ಅದೇ ರೀತಿ ಸಾಸಿವೆ ಸ್ವಲ್ಪ ಚಟಪಟ ಚಟಪಟ ಅನ್ನಲಿ. ಆಮೇಲೆ ಅದಕ್ಕೆ ನಾನು ಹೇಳಿದ್ನಲ್ಲ ಆಲ್ರೆಡಿ, ಈ ಆನಿಯನು ಮತ್ತು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದಿಷ್ಟು ಒಗ್ಗರಣೆಗೆ. ಆನಿಯನ್ ಸ್ವಲ್ಪ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ, ಸಣ್ಣದಾಗಿ ಸ್ಲೈಸ್ ಆಗಾದ್ರೂ ಕಟ್ ಮಾಡ್ಕೋಬೋದು, ಇಲ್ಲ ಸಣ್ಣದಾಗಿನೂ ಕಟ್ ಮಾಡ್ಕೋಬೋದು. ಇದಿಷ್ಟು ಈಗ ಒಗ್ಗರಣೆಗೆ. ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೋಸ್ಕರ ಹಾಕೊಂತ ಇರೋದು. ನಾನಿಲ್ಲೊಂದು 4 ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ನಿಮ್ಮ ಖಾರ ಅನುಗುಣವಾಗಿ ತಕ್ಕಂಗೆ ನೀವು ಖಾರಕ್ಕೆ ಯೂಸ್ ಮಾಡ್ಕೋಬೋದು ನೀವು ಹಸಿಮೆಣ್ಸಿನ್ಕಾಯಿ. ನಮ್ಮ ಮನೇಲಿ ಸ್ವಲ್ಪ ನಾವು ಖಾರ ತಿನ್ನೋದ್ರಿಂದ ನಾವು 4 ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಖಾರ ತಿನ್ನೋದು ಕಮ್ಮಿ ಇದ್ರೆ ಒಂದೆರಡು ಅಥವಾ ಒಂದು ಮೆಣಸಿನ್ಕಾಯಿ ಸಾಕಾಗತ್ತೆ. ಈಗ ಎಣ್ಣೆ ಕಾದಿದೆ, ಸಾಸಿವೆನೂ ಚಟಪಟ ಅಂತ ಇದೆ. ಈಗ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ ನಾನು ಇಷ್ಟು. ಬಾಡಿಸ್ಕೋಬೇಕು ಸ್ವಲ್ಪ, ಆಯಿಲ್ ಫ್ರೈ ಆಗಲಿ ಇದು. ಆನಿಯನ್ನು, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಈಗ ಇದಕ್ಕೆ ನಾನು ಸಣ್ಣ ಉಪ್ಪು ಆ್ಯಡ್ ಮಾಡ್ಕೊತಿದ್ದೀನಿ, ಯಾಕಂದರೆ ಈರುಳ್ಳಿನ ಸಾಫ್ಟ್ ಆಗಬೇಕಲ್ವ, ಈರುಳ್ಳಿ ಸಾಫ್ಟ್ ಆಗಲಿಕ್ಕೆ ಸ್ವಲ್ಪ ನಾನು ಪುಡಿ ಉಪ್ಪು ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪುಡಿ ಉಪ್ಪು ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಆನಿಯನ್ನ ಸ್ವಲ್ಪ ಸಾಫ್ಟ್ನೆಸ್ ಆಗುತ್ತೆ, ಆನಿಯನ್ ಬೇಗ ಸಾಫ್ಟ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಪುಡಿ ಉಪ್ಪು ಯೂಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾನು ಅಲಸಂದೆ ಬೇಯಿಸ್ಕೋಬೇಕಾದ್ರೆ ಆಲ್ರೆಡಿ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀನಿ, ಹಂಗಾಗಿ ತುಂಬ ಉಪ್ಪು ಹಾಕಕ್ಕೆ ಹೋಗ್ಬೇಡಿ ಸ್ಟಾರ್ಟಿಂಗ್ಗೆ. ನೀವು ಅಲಸಂದೆ ಹಾಕಾದ್ಮೇಲೆ ಲಾಸ್ಟಲ್ಲಿ ಟೇಸ್ಟ್ ನೋಡ್ಕೊಂಡ್ಮೇಲೆ ನಿಮಗೆ ಟೇಸ್ಟ್ ಪ್ರಕಾರ ನೀವು ಉಪ್ಪು ಹಾಕ್ಕೋಬೋದು. ಇಷ್ಟೇ ಅಲಸಂದೆ. ಆ್ಯಕ್ಚುಲಿ ಏನಂತಾರೆ, ನಾನು ಅಲಸಂದೆ ಸಾರು ಮಾಡಿದಾಗೆಲ್ಲ ನಾನು ಅಲಸಂದೆ ಪಲ್ಯನೂ ಮಾಡ್ಕೊತೀನಿ, ಯಾಕಂದರೆ ಬರೀ ಸಾರು ತಿನ್ನೋಕ್ಕಾಗಲ್ಲ ಅಲ್ಲ, ಹಂಗಾಗಿ ನಾನು ಪಲ್ಯ ಕೂಡ ಪ್ರಿಫರ್ ಮಾಡ್ತೀನಿ. ಹಂಗಾಗಿ ನಾನು 2 ಕಪ್ ಆಗೋಷ್ಟು ಅಲಸಂದೆ ಯಾವಾಗಲೂ ನೆನೆಸ್ತೀನಿ ನಮ್ಮ ಮನೇಲಿ. ಆಮೇಲೆ ನಾವು ಜಿಮ್ಮಿಗೆ ಹೋಗೋದ್ರಿಂದ, ಜಿಮ್ಮು ಮತ್ತು ಯೋಗ ಹೋಗೋದ್ರಿಂದ ಸ್ವಲ್ಪ ನಾವೇನು ಮಾಡ್ತೀವಿ, ರೈಸ್ ಕಮ್ಮಿನೇ, ಈ ಥರ ಸ್ಪ್ರೌಟ್ಸು, ಈ ಥರ ಪಲ್ಯನ ಜಾಸ್ತಿ ಇದು ಮಾಡ್ಕೊಂತ ಅಂದರೆ ತಗೊಂತೀವಿ, ಇಂಟೇಕ್ ತಗೊಂತೀವಿ. ನೋಡ್ಬೋದು ಆನಿಯನ್ ಸ್ವಲ್ಪ ಸಾಫ್ಟ್ನೆಸ್ ಆಗಿದೆ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಒಗ್ಗರಣೆಯಲ್ಲಿ ಇದಾಗಿದೆ. ಈಗ ನನಗೆ ಪಲ್ಯಕ್ಕೆ ಎಷ್ಟು ಬೇಕು, ಅಲಸಂದೆ ಪಲ್ಯಕ್ಕೆ ಎಷ್ಟು ಬೇಕು ನಾನು ಅಷ್ಟು ಯೂಸ್ ಮಾಡ್ಕೊತೀನಿ. ಸಾಂಬಾರ್ಗೂ ಹಾಕ್ಬೇಕಲ್ವ, ನಾನು ಹೇಳಿದ್ನಲ್ಲ, ನಾನು ಕುದಿಬೇಕಾದ್ರೆ, ಸಾರು ಕುದಿಬೇಕಾದ್ರೆ ನಾನು ಅಲಸಂದೆ ಹಾಕ್ತೀನಿ. ಯಾಕಂದರೆ ನಾನು ಆಲ್ರೆಡಿ ಫಸ್ಟಿಗೆ 2 ವಿಷಿಲು ಕೂಗ್ಸ್ಕೊಂಡಿರೋದ್ರಿಂದ ಮತ್ತು ನಾನು ಕೂಗ್ಸ್ಕೊಂಡ್ರೆ ತುಂಬ ಏನಾಗತ್ತೆ ಅದು ಮೆತ್ತಗಾಗ್ಬಿಡತ್ತೆ, ಪಾಯಸ ಆದಾಗ ಆಗೋಗತ್ತೆ. ಹಂಗಾಗಿ ಈಗ ಕಾಳು ಹಾಕ್ಕೊತಾ ಇದ್ದೀನಿ. ಪಲ್ಯಕ್ಕೆ ಎಷ್ಟು ಬೇಕಷ್ಟು, ಸಾಂಬಾರ್ಗೆ ಎಷ್ಟು ಬೇಕಷ್ಟು ಇಟ್ಕೊಂಡು. ಓಕೆ, ನೋಡಿ ಸಾರಿಗೆ ಎಷ್ಟು ಇಟ್ಕೊಂಡಿದ್ದೀನಿ, ಸಾರಿಗೆ ಎಷ್ಟು ಇಟ್ಕೊಂಡಿದ್ದೀನಿ ನಾನು, ಸಾಕು.
ಬೇಯಿಸ್ಬೇಕಾದ್ರೂ ಉಪ್ಪು ಹಾಕಿದ್ದೆ ಅಂತ, ಹಂಗಾಗಿ ಆನಿಯನ್ ಸಾಫ್ಟ್ನೆಸ್ ಆಗ್ಲಿಕ್ಕೂ ನಾನು ಉಪ್ಪು ಯೂಸ್ ಮಾಡಿದ್ದೆ. ಅದಕ್ಕೆ ಈಗ ಒಂದ್ಸರಿ ಟೇಸ್ಟ್ ನೋಡ್ತಾ ಇದ್ದೀನಿ, ಉಪ್ಪು ಸರಿ ಹೊಂದಿದ್ಯಾ ಇಲ್ವಾ ಅಂತ. ಉಪ್ಪು ಬೇಕು ಅನಿಸ್ತಾ ಇದೆ, ಅದಕ್ಕೆ ನಾನು ಮತ್ತೆ ಉಪ್ಪು ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ನಿಮ್ಮ ಟೇಸ್ಟ್ ಪ್ರಕಾರ ನೀವು ಉಪ್ಪು ಯೂಸ್ ಮಾಡ್ಕೋಬೋದು. ವೆದರ್ ಹಿಂಗಿರೋದ್ರಿಂದ ಸ್ವಲ್ಪ ಕೆಮ್ಮು ಕೋಲ್ಡು ಜಾಸ್ತಿ ಆಗಿದೆ. ಕೆಮ್ಮು ಮತ್ತು ಕೋಲ್ಡ್ ಜಾಸ್ತಿ ಆಗಿದ್ರಿಂದ ನಾನು ನಾರ್ಮಲಿ ಡಾಕ್ಟರ್ ಶಾಪ್ಗೆ ಹೋಗಲ್ಲ, ಮನೆಯಲ್ಲೇ ಆಯುರ್ವೇದ ಮೆಡಿಸಿನ್ಸ್, ಆಯುರ್ವೇದ ಥರ ಅಂದರೆ ಮನೆಯಲ್ಲೇ ಹೋಮ್ ರೆಮಿಡೀಸ್ನ ಯೂಸ್ ಮಾಡ್ಕೊಂಡು ಕಾಫು ಮತ್ತು ಶೀತ ಕೋಲ್ಡ್ ಎಲ್ಲ ನಾವು ಕಮ್ಮಿ ಮಾಡ್ಕೊತೀನಿ. ಅದು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ ಯಾವ ಥರ ನಾನು ಯೂಸ್ ಮಾಡ್ತೀನಿ ಅಂತ. ನೀವು ಮನೇಲಿ ಟ್ರೈ ಮಾಡ್ಬೋದು. ಅಂದರೆ ರೇರು ಡಾಕ್ಟರ್ ಶಾಪ್ಗೆ ಹೋಗೋದು ರೇರ್. ನಾವು ಮನೇಲೆ ಹೋಮ್ ರೆಮಿಡೀಸ್ ಮಾಡ್ಕೊತೀನಿ. ಹೋಮ್ ರೆಮಿಡೀಸಲ್ಲಿ ಆಗಲಿಲ್ಲ ಅಂದರೆ ಇನ್ ಕೇಸ್ ಲಾಸ್ಟ್ ಆಪ್ಷನಲ್ಲಿ ನಾನು ಡಾಕ್ಟರ್ ಹತ್ರ ಹೋಗ್ತೀನಿ. ಆ್ಯಕ್ಚುಲಿ ಲಾಸ್ಟ್ ವೀಕಲ್ಲಿ ನಾನು ಮನೇಲೇ ಹೋಮ್ ರೆಮಿಡಿ ಮಾಡಿಕೊಂಡೆ ಕೆಮ್ಮಿಗೆ. ಇವತ್ತು ತುಂಬ ಪರವಾಗಿಲ್ಲ, ಎಷ್ಟೋ ಬೆಟರ್ ಆಗಿದ್ದೀನಿ. ಇನ್ನೊಂದು ಟೈಮ್ ತಾವು ಮಾಡಿಕೊಂಡ್ರೆ ಇನ್ನು ನೆಕ್ಸ್ಟ್ ಸರಿ ಹೋಗ್ತೀನಿ. ಮತ್ತು ಪಲ್ಯ ರೆಡಿ ಆಯಿತು ಆಲ್ಮೋಸ್ಟು. ಬಿಡಲಿ, ವಿಷಲ್ ಆದ ತಕ್ಷಣ ನೆಕ್ಸ್ಟ್ ಒಗ್ಗರಣೆ ಯಾವ ಥರ ಹಾಕ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಈಗ ಸಾರ್ದು ಕುಕ್ಕರ್ದು ಪ್ರೆಷರ್ ಇಳಿದಿದೆ, ನೋಡೋಣ ಯಾವ ಥರ ಈ ಕನ್ಸಿಸ್ಟೆನ್ಸಿಲಿದೆ. ಈಗ ಇದಕ್ಕೆ ನಿಮಗೆ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಾ ಅಥವಾ ಸಾಕು ಅಂದರೆ ನಿಮಗೆ ಇಷ್ಟು. ನನಗೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹಂಗಾಗಿ ನಾನು ಅಳಸಂದೆ ಬೇಯಿಸಿದ್ದೆ, ಸ್ವಲ್ಪ ನೀರಿತ್ತು, ಅದನ್ನೇ ಇಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ ಈಗ. ನಂಗೆ ಇನ್ನೊಂದು ಸ್ವಲ್ಪ ತೆಳ್ಳಗಿರ್ಲಿ ಅಂತ. ಓಕೆನಾ? ಈಗ ಈ ಸಾರನ್ನ ಕುದಿಯೋಕೆ ಇಡೋಣ. ಆಮೇಲೆ ಒಗ್ಗರಣೆಗೆ ಈ ಕಡೆ. ಆಮೇಲೆ ಹುಣ್ಸೆಹಣ್ಣು ಹುಳಿ ನೆನೆಸಿದ್ದೆ, ಹುಣ್ಸೆಹಣ್ಣ ನೆನೆಸಿ ಕಿವುಚಿದ್ದೀನಿ. ಈ ರಸನೂ ಹಾಕ್ತಾ ಇದ್ದೀನಿ ಹುಳಿಗೆ. ಸಾಂಬಾರು ಸ್ವಲ್ಪ ಹುಳಿ ಬರಲಿ ಅಂತ, ತುಂಬಾನು ಹುಳಿ ಬೇಡ. ನಾನೊಂದು ಒಂದು ನಿಂಬೆ ಗಾತ್ರ ಅಷ್ಟು ನೆನೆಸಿದ್ದೆ, ಹಾಕಿದ್ದೀನಿ.
ನಿಂಬೆ ಗಾತ್ರ ಅಷ್ಟು ಹುಣಸೆಹಣ್ಣು ಹಾಕಿ ಇದು ಮಾಡಿದ್ದೀನಿ. ಈಗ ಇದಕ್ಕೆ ಉಳ್ದಿರೋ ಅಲಸಂದೆ ಹೇಳಿದ್ನಲ್ಲ, ಅದನ್ನ ಇವಾಗ ಹಾಕ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಆಮೇಲೆ ಹಿಂಗು. ಹಿಂಗೆ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಸಾಂಬಾರನ್ನ ಒಗ್ಗರಣೆ. ಈ ಒಗ್ಗರಣೆಯಲ್ಲೂ ಸ್ವಲ್ಪ ಸಾಂಬಾರು ಕುದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಂತೀನಿ. ನಿಮಗೆ ತುಪ್ಪ ಬೇಕಂದ್ರೂ ನೀವು ಒಗ್ಗರಣೆಗೆ ತುಪ್ಪ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡಲ್ಲ, ನಾರ್ಮಲಾಗಿ ನಾನು ಯೂಸ್ ಮಾಡಲ್ಲ, ಹಂಗಾಗಿ ಯೂಸ್ ಮಾಡಿಲ್ಲ. ನಾನು ನಾರ್ಮಲಾಗಿ ಆಯಿಲ್ ಯೂಸ್ ಮಾಡ್ತೀನಿ. ಇದಕ್ಕೆ ಒಗ್ಗರಣೆ ಕೊಟ್ಕೊಂಡಿದ್ದೀವಿ. ಈಗ ಸ್ವಲ್ಪ ಸಾಂಬಾರು ಕುದಿ ಬರಲಿ, ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಪಲ್ಯ ರೆಡಿ, ಸಾಂಬಾರು ರೆಡಿ. ಸ್ಟಾರ್ಟ್ ಆಗಿದೆ, ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಕುದೀತಾ ಇದೆ ಸಾರು. ಇನ್ನೂ ಸ್ವಲ್ಪ ತಕ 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 ಕುದೀಲಿ. ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ವಾಚ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ನೀವು ಮನೆಯಲ್ಲಿ ಅಲಸಂದೆ ಕಾಳು ಸಾಂಬಾರು ಮತ್ತು ಪಲ್ಯ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲ ಗೊತ್ತಿಲ್ಲದವರು ನೋಡ್ತಾ ಇದ್ದೀರಾ, ಫಸ್ಟ್ ಟೈಮು ಸಾಂಬಾರು ಮಾಡೋಕ್ಕೆ ಗೊತ್ತಿಲ್ಲದವರು ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದಾಗ ಟ್ರೈ ಮಾಡಿ, ನಾನು ಮಾಡೋಂತಹ ರೆಸಿಪೀಸ್ನ ಟ್ರೈ ಮಾಡಿ. ಅದೇ ಸಾಂಬಾರು ಅದು ಅಲಸಂದೆ ಕಾಳು ಪಲ್ಯ ಮತ್ತು ಅಲಸಂದೆ ಕಾಳು ಸಾಂಬಾರು ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು ಅನ್ನೋದು. ಬಾಯ್, ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ.